ಆ ಊರಿಗೆ ಮುದ್ರಣ ಕಾಶಿ ಅನ್ನೋ ಹೆಸರಿದೆ. ಅಲ್ಲಿ ಹಲವು ಅತ್ಯುತ್ತಮ ಪುಸ್ತಕಗಳು ಮುದ್ರಣವಾಗುತ್ತೆ. ಆದ್ರೆ ಆ ಕಿಡಿಗೇಡಿಯೊಬ್ಬ ಅಂಥ ಊರಲ್ಲೇ ಮಾಡಬಾರ್ದನ್ನ ಮಾಡೋಕ್ ಹೋಗಿ ಈಗ ಕಂಬಿ ಎಣಿಸ್ತಿದ್ದಾನೆ. ಅಷ್ಟಕ್ಕೂ ಯಾರಾತ, ಆತ ಮಾಡಿದಾದ್ರೂ ಏನು ಅಂತೀರಾ? ತೋರಿಸ್ತೀವಿ ನೋಡಿ.
PAN card, driving licence, ration card, voter I D, ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಯಾವ ಗುರುತಿನ ಚೀಟಿನೂ ಅಸಲಿ ಅಲ್ಲ, ಎಲ್ಲವೂ ನಕಲಿ ಸಾರ್, ನಕಲಿ. ಎಸ್, ಗದಗ ನಗರಕ್ಕೆ ಮುದ್ರಣ ಕಾಶಿ ಅಂತಾನೆ ಕರೀತಾರೆ. ಈ ಮಾತನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿರುವ ಈ ಆಸಾಮಿ ಅಸಲಿ ಕಾರ್ಡ್ಗಳ ನೆತ್ತಿ ಮೇಲೆ ಹೊಡೆಯುವಂತಹ ನಕಲಿ ಕಾರ್ಡ್ ತಯಾರಿಸ್ತಾ ಇದ್ದ. ಇದು ಸರ್ಕಾರದ ಕಿಯೋಸ್ಕ್ಗಳಲ್ಲ, ಬದಲಾಗಿ ಫೋಟೋ ಎಡಿಟಿಂಗ್ ಸ್ಟುಡಿಯೋ. ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಹಾತಲಗೇರಿ ನಾಕಾ ಬಳಿಯ ಕಬಾಡಿ ಎಡಿಟಿಂಗ್ ಫೋಟೋ ಸ್ಟುಡಿಯೋದಲ್ಲಿ ಈ ನಕಲಿ ದಂಧೆ ನಡೀತಾ ಇತ್ತು. ಈ ಸ್ಟುಡಿಯೋ ಮೇಲೆ ರೇಡ್ ಮಾಡಿದ ಬೆಟಗೇರಿ ಪೊಲೀಸರು ಭರ್ಜರಿ ಬೇಟೆಯಾಡಿದ್ದಾರೆ. ಆರೋಪಿ ರಾಘವೇಂದ್ರ ಸಾ ಕಬಾಡಿ ಎಂಬಾತನನ್ನ ಬಂಧಿಸಿದ್ದಾರೆ.
ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಇತರೆ ಸ್ಕೂಲ್ ಸರ್ಟಿಫಿಕೇಟ್ ಆಗಲಿ, ಡಿಗ್ರಿ ಸರ್ಟಿಫಿಕೇಟ್ ಆಗಲಿ, ಅಥವಾ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಆಗಲಿ, ಅಥವಾ ಪ್ಯಾನ್ ಕಾರ್ಡ್ ಆಗಲಿ, ವಿಶೇಷ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ನ ಅವನು ಡೂಪ್ಲಿಕೇಟ್ ಮಾಡಿ ಅಥವಾ ನಕಲಿ ರೂಪದಲ್ಲಿ ತಯಾರಿ ಮಾಡಿ ಅವನಿಗೆ ಆರೋಪಿಗೆ ನಾವು ಫಸ್ಟು ಅರೆಸ್ಟ್ ಮಾಡಿದ್ದೀವಿ, ಕೇಸ್ ಕೂಡ ಮಾಡಿದ್ದೀವಿ, ಅವನಿಗೆ ಕೋರ್ಟಿಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಿ.
ಡ್ರೈವಿಂಗ್ ಲೈಸೆನ್ಸ್, ಖಾಸಗಿ ಹುದ್ದೆಗಳಿಗೆ ಹೋಗುವವರಿಗೆ ಮಾರ್ಕ್ಸ್ ಕಾರ್ಡ್ ಸೇರಿದಂತೆ ವಿವಿಧ ನಕಲಿ ದಾಖಲೆಗಳನ್ನ ಈತ ಸೃಷ್ಟಿಸ್ತಾ ಇದ್ದ. ಆಧಾರ್ ಕಾರ್ಡ್ ಕೂಡ ನಕಲಿ ಮಾಡ್ತಾ ಇದ್ದ ಅನ್ನೋ ಮಾಹಿತಿ ಕೂಡ ಇದೆ. ಬೆಟಗೇರಿ ಪೊಲೀಸರು ಮತ್ತು ಸೋಕೋ ತಂಡದ ಅಧಿಕಾರಿಗಳು ಸಂಪೂರ್ಣ ಜಾಗ ಜಾಲಾಡಿ ಕಂಪ್ಯೂಟರ್, ಕ್ಯಾಮೆರಾ, ಪ್ರಿಂಟರ್ ಮತ್ತು ಗುರುತಿನ ಚೀಟಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಜಾಲದಲ್ಲಿ ಯಾರ್ಯಾರಿದ್ದಾರೆ, ಎಷ್ಟು ಜನ ಸರ್ಟಿಫಿಕೇಟ್ಗಳನ್ನ ಪಡೆದಿದ್ದಾರೆ ಅಂತ ತನಿಖೆಗೆ ಪೊಲೀಸರು ಮುಂದಾಗಿದ್ದಾರೆ.
ಯಾರ್ಯಾರು ಗೊತ್ತಿದ್ದು ಗೊತ್ತಿದ್ದು ಬಂದು ಫೇಕ್ ಮಾಡ್ಕೊಂಡು ಹೋಗಿದ್ದಾರೆ ಅವ್ರದ್ದು ಮಾಹಿತಿ ನಾವು ತೆಗಿತೀವಿ. ಮತ್ತು ಯಾರ್ಯಾರು ಇಂಥ ಶಾರ್ಟ್ಕಟ್ ತೊಗೊಂಡು ಫೇಕ್ ಸರ್ಟಿಫಿಕೇಟ್ಸ್ ಆಗಲಿ, ಫೇಕ್ ಪ್ರಾಡಕ್ಟ್ಸ್ ಆಗಲಿ, ಫೇಕ್ ಓದಾ ಆಧಾರ್ ಕಾರ್ಡ್ ಆಗಲಿ, ಡ್ರೈವಿಂಗ್ ಲೈಸೆನ್ಸ್ ಆಗಲಿ ತೊಗೊಂಡಿರೋದು ಪೂರ್ತಿ ಲಿಸ್ಟ್ನ ತೆಗಿತೀವಿ. ಇಂಥವ್ರ ಮೇಲೆ ನಾವು ಈ ಈ ಒಂದು ಪ್ರಕರಣದಲ್ಲಿ ಅವ್ರನ್ನೂ ಕೂಡ ನಾವು ಪಾರ್ಟಿ ಮಾಡಿ ಅವ್ರದ್ದು ನಾವು ಡೀಟೇಲ್ಸ್ ತೊಗೊಂಡು ಮತ್ತು ಇವ್ರು ಯಾವ್ಯಾವ ಜಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಅವ್ರದ್ದು ಎಲ್ಲರದೂ ಯಾರ್ಯಾರಿದ್ದಾರೆ ಅಂತ ಹೇಳಿ ನಾವು ತೆಗೆಯೋ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಆರೋಪಿಯಂತೂ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಇವನಿಂದ ಯಾರ್ಯಾರು ಯಾವ್ಯಾವ ನಕಲಿ ದಾಖಲೆ ಪಡೆದು ಸೇರಿದ್ದಾರೋ ಸದ್ಯಕ್ಕೆ ಗೊತ್ತಿಲ್ಲ. Sanjeev Pandre, T V nine, Gadag.